ಪ್ರಕೃತಿಯನ್ನು ನಾವು ಸಮೃದ್ಧಿಯಾಗಿ ಸಂರಕ್ಷಿಸುತ್ತೆ ಹೋದರೆ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ. ಆ ಬೀಸಾಕಿರುವಂತಹ ಪದಾರ್ಥಗಳಿಂದ, ತ್ಯಾಜ್ಯಗಳಿಂದ ಕಾಡು ಪ್ರಾಣಿಗಳಾಗಿರ್ಬೋದು, ಪರಿಸರ ನಾಶ ಆಗ್ಬೋದು, ಇಂತಹ ದುಷ್ಪರಿಣಾಮಗಳು ಬೀಳೋದ್ರಿಂದ ನಮ್ಮ ಮನುಷ್ಯರ ಮೇಲೆ ಅದು ಬೀಳುವಂತಹ ಪರಿಣಾಮ ಆಗಿರುತ್ತೆ.
ಉಗೇ ಮಾತ್ಮಲೆಯು ಶ್ರೀ ಮಲೆಮಹದೇಶ್ವರ ಸ್ವಾಮಿಯು ಇಲ್ಲಿ ಬಂದು ನೆಲೆಸಿದಂಥ ಕಾಲದಲ್ಲಿ ಸಾಲೂರ ಮಠವನ್ನು ಕಟ್ಟಬೇಕೆಂಬ ಕಾಲದಲ್ಲಿ ಈ ಮುಹೂರ್ತ ಕಂಬವಾಗಿ ಜಾಲಿ ಕಂಬವನ್ನು ಪ್ರತಿಷ್ಠಾಪಿಸುತ್ತಾರೆ.
ಅಂದ್ರೆ ಫಸ್ಟ್ ಕಂಬ ಇದೆ,
ಇದೇ ಫಸ್ಟ್ ಕಂಬ. ಸಾಲೂರು ಮಠಕ್ಕೆ ಮುಹೂರ್ತ ಇಟ್ಟಂತ ಕಂಬ ಇದೆ. ಪ್ರಶ್ನೆ ಕಂಬ
ಮಲೆ
ಮಲೆ ಮಹದೇಶ್ವರ ಸ್ವಾಮಿಗಳೇ ನಿಲ್ಲಿಸಿರುವಂತ ಕಂಬ ಇದು.
ಓಕೆ ಸರ್, ನಾನು ಕೇಳ್ಪಟ್ಟೆ ಚಿಗುರ್ತಾ ಇದೆ ಅಂತ ಹೇಳ್ತಾ ಇದ್ರು ಅಲ್ಲಿ.
ಇಲ್ಲ ಸರ್, ನೋಡಿ ನೋಡಿ ಗೊತ್ತಾಗುತ್ತೆ.
ಹಾಗೆ
ಬೆಳುತ್ತೆ, ಉದ್ದ ಬರುತ್ತೆ ಅಂತ ಹೇಳ್ತಾರೆ. ಉದ್ದ ಆಗುತ್ತೆ ಅಂತ. ಅವರು ತುಂಡು, ಅವ್ರು ಇಟ್ಟಾಗ ಕಂಬ ತುಂಬಾ ಇತ್ತು, ತುಂಡಾಗಿತ್ತು ಅಂತ ಹೇಳ್ತಾರೆ. ಇವಾಗ ಉದ್ದ ಆಗಿದೆ ಅಂತ ಬರ್ತದೆ ಮಾಹಿತಿ ಇದೆ ಸರ್.
ನಮ್ದು ಕೊಳಗಂಡಳ್ಳಿ. ನಮ್ಮ ಮಗನಿಗೆ ಹರಕೆ ಕಟ್ಕೊಂಡಿದ್ದು, ನಮ್ಮ ಹರಕೆ ಪೂರೈತೈತೆ. ದೇವ್ರಿಗೆ ಗುಡ್ಡನ್ ಬಿಟ್ಟಿದ್ದೀವಿ. ನಮ್ಗೆ ಒಳ್ಳೇದ್ ಮಾಡೋದೆ ಮಾದಪ್ಪ.
ನನ್ನ ಹೆಸರು ಶ್ವೇತಾ. ನಾವು ಕೊಳಗಂಡಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಮಗುನ ದೇವ್ರ ಗುಡ್ಡನ್ ಬಿಡ್ಬೇಕು ಅಂತ ನಾವು ಅರ್ಸ್ಕೊಂಡಿದ್ವಿ. ಹಾಗಾಗಿ ಇವಾಗ ಬಿಟ್ಟಿದೀವಿ. ದೇವ್ರು ಮಾದಪ್ಪನ ಮಗನಾಗಿ ಮಾಡಿದೀವಿ.
ನನ್ನ ಹೆಸರು ಮುತ್ತುರಾಜಮ್ಮ. ನಾವು ಕೊಳಗಂಡಳ್ಳಿಯಿಂದ ಬಂದಿದ್ದೀವಿ. ನಾವು ನನ್ನ ಮಗುನ ಚಿಕ್ಕ ವಯಸ್ಸಿಂದ ಹರಕೆ ಕಟ್ಕೊಂಡಿದೀವಿ, ದೇವ್ರ ಗುಡ್ಡನ್ ಬಿಡ್ಬೇಕು ಅಂತ ಬಿಟ್ಟಿದೀವಿ. ನಮ್ಗೆ ತುಂಬಾ ಸಂತೋಷ.
ನಮ್ಮ ಮಗನ್ನ ದೇವರು ಗುಡ್ಡನ್ನು ಬಿಡ್ಬೇಕು ಅಂತ ಹರಕೆ ಹೊತ್ಕೊಂಡಿದ್ದು, ನಮ್ಗೆ ದೇವ್ರು ಒಳ್ಳೇದ್ ಮಾಡವ್ರೆ. ಆ ಹರಕೆನ ಇವಾಗ ತೀರಿಸ್ತಾ ಇದ್ದೀವಿ.
ನಮ್ಮ ಹೆಸರು ಸರೋಜಮ್ಮ ಅಂತ, ಕೊಳಗಂಡಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಮಗನಿಗೆ ಆವಾಗಿಂದ ದೇವರು ನಾವು ಹಾಕ್ಸ್ಕೋಬೇಕು, ಮಣಿ ಹಾಕ್ಸ್ಕೋಬೇಕು ಅಂತ ಇಷ್ಟ ಅವನಿಗೆ. ಅದಕ್ಕೆ ಅವನಿಷ್ಟು ಗೊದ್ದಿ ದೇವ್ರಿಗೆ ಮಣಿ ಮಗನಿಗೆ ಮಾಡ್ಬಿಡೋಣ ಅಂತ ಮಾಡಿದೀವಿ ನಾವು. ಏನೋ ದೇವರು ಇನ್ನಾದ್ರೂ ಚೆನ್ನಾಗಿ ಮಡಗ್ಬೇಕು ನಮ್ಗೆ.
ಪ್ರಕೃತಿಯನ್ನು ನಾವು ಸಮೃದ್ಧಿಯಾಗಿ ಸಂರಕ್ಷಿಸುತ್ತೆ ಹೋದರೆ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಿ ಆಗುತ್ತೆ, ನಮಗೂ ಕೂಡ ಒಳ್ಳೆಯದಾಗುತ್ತೆ. ಆ ಬೀಸಾಕಿರುವಂತಹ ಪದಾರ್ಥಗಳಿಂದ, ತ್ಯಾಜ್ಯಗಳಿಂದ ಕಾಡು ಪ್ರಾಣಿಗಳಾಗಿರ್ಬೋದು, ಪರಿಸರ ನಾಶ ಆಗ್ಬೋದು, ಇಂತಹ ದುಷ್ಪರಿಣಾಮಗಳು ಬೀಳೋದ್ರಿಂದ ನಮ್ಮ ಮನುಷ್ಯರ ಮೇಲೆ ಅದು ಬೀಳುವಂತಹ ಪರಿಣಾಮ ಆಗಿರುತ್ತೆ. ಅದರಿಂದ ಪರಿಸರ ಸಂರಕ್ಷಣೆ ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಅಲ್ಲಲ್ಲಿ ಕಸ ಬೀಸಾಕುವಂಥದ್ದು, ಕಸಗಳನ್ನು ಇಡುವಂಥದ್ದು, ಇದೆಲ್ಲವನ್ನೂ ಮಾಡ್ದೇನೆ ನೀವು ಪಾದಯಾತ್ರೆ ಬರ್ತಿರಲ್ಲ, ಅದು ಕೂಡ ಒಂದು ಭಗವಂತನ ಸೇವೆಯಂತೆ ಸ್ವಚ್ಛತೆ ಮುಖಾಂತರ ಮಹದೇಶ್ವರ ಬೆಟ್ಟಕ್ಕೆ ಬಂದರೆ ಇನ್ನೂ ಹೆಚ್ಚು ಮಹದೇಶ್ವರನ ಅನುಗ್ರಹ ಆಶೀರ್ವಾದ ಆಗುತ್ತೆ ಅಂತೇಳಿ ನಾನು ತಮ್ಮೆಲ್ಲರಿಗೂ ತಿಳಿಸ್ತಾ, ತಮ್ಮೆಲ್ಲರೂ ಕೂಡ ಮಲೆ ಮಹದೇಶ್ವರ ಒಂದು ಅನುಗ್ರಹ, ನಮ್ಮ ಹಿರಿಯ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾನು ಆಶಿಸ್ತೇನೆ.
ಎಲ್ಲ ನಿಮ್ಮ ಮಕ್ಕಳೇ, ಅವ್ರು ಇವ್ರು ಅಂತೇನಿಲ್ಲ.
ಕಳಸಕ್ಕೆ ಹಂಗ್ ಮಾಡಿ ಅಲ್ಲಿಗೆ ಮಾತ್ರ ಅಕ್ಷತೆ ಹಿಂಗೆ ಹಾಕ್ಬೇಕು. ಮೂರ್ ಸತಿ, ಒಂದ್ ಸತಿ ಒಂದೇ ಸತಿ ಎತ್ಕೋಬೇಕು, ಒಂದೇ ಸತಿ.
ಈಗ ಅಲ್ಲಿ ಹೋಗಿ ಚೆನ್ನಾಗಿ ಸಿಗೋರು.
ಆಪೋಸಿಟ್. ಏ ಮಾಡಿ ಸಿನಿಮಾನವ್ರ ಪಾದಗೊಂದಲ್ವಾಗೇದಿ, ಸಾಲೂರು ಮಠದ ಶರಣರ ಪಾದಗೊಂದಲ್ವಾಗೇದಿ, ಹಾಕಲದ ಗುರು ಪಾದಗೊಂದಲ್ವಾಗೇದಿ, ಸಾಲೂರು ಮಠದ ಗುರು ಪಾದಗೊಂದಲ್ವಾಗೇದಿ. ಏನು ಮಾತ್ಮಲೆಯೋ, ಏನು ಮಾತ್ಮಲೆಯೋ, ಏನು ಮಾತ್ಮಲೆಯೋ, ಏ ಮಾದಪ್ಪು.
ಹೇಳಿ ಮೇಲೆ.
ಹಾ, ಇದೊಳ್ರಿ ಅನ್ನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಕಾಯಿ ಹಿಡ್ಕೋಬೇಡ್ರಿ.
ಹಾ ಹೇಳಿ. ತಾಯಿ ತಂದೆ ಮೋಸ ಮಾಡಲ್ಲ, ಗುರು ಪಾದ ನಾವು ನೋಡ್ಕೋತೀವಿ, ಕಣ್ಣಲ್ಲಿ ಕಣ್ಣಿಟ್ಟು. ಹೇಳಿ ಹೇಳ್ಬೇಕು. ಈಗಾದ್ರೆ ನಾನು 7 ದಿನ ಆಯ್ತಪ್ಪ ಎದ್ರಿ ಮೇಲೆ. ಹ್ಞೂ, 7 ದಿನ ಆಯ್ತಾ ಗುಡ್ಡು ಬಿಡೋದು ನಾನು ಒಬ್ಬೊಬ್ಬರನ್ನೇ.
ಆ ಕವರ್ ಎತ್ಕೊಂಬ, ಕವರ್
ಹಾಕ್ತೀರಾ? ನಾನೊಬ್ನೇ ಕಳ್ಳ ಹೇಳಿಲ್ಲ ಅವ.
ಹೇಳ್ದ ಹೇಳ್ದ
ಅವನ್ ಕಳ್ಳ
ಹೇಳ್ದ ಹೇಳ್ದ ಹೇಳ್ಬೇಕು, ನಾವೇ ಕಳ್ರ ಅವನಿಗೇನು
ಹೇಳದ್ನಾ? ಈಗೇನ ಹಾಕ್ತೀರಿ? ನಿಮ್ ಚಿಕ್ಕವರು ಬಂದ್ಮೇಲೆ ಹಾಕ್ತೀರಾ? ಚಿಕ್ಕವ ಅಂದ್ರೆ ಗೊತ್ತಾ ಯಾರು?
ಎಂಟಿರೋ ಎಂಟಿರೋ ನೋಡಿ ಇಲ್ಲಿ ಹೇಳ್ತಾವನೆ.
ನೀವು ಮದುವೆ ಆದ್ಮೇಲೆ ನಿಮ್ ಚಿಕ್ಕಮ್ಮ ಮಾವ ಆಯ್ತಾ, ಅವ ಬಂದ್ಮೇಲೆ ಅನ್ನ ಹಾಕ್ತೀರಾ ಅಲ್ಲಿ ಬೆಂಗಳೂರು ಮೈಸೂರು?
ಹೌದೌದು, ಇಲ್ಲ ಹಾಕ್ತೀವಿ.
ಅದೇ ನಿಕ್ಕರ್ಲಿ ಅನ್ನ ಕೂಗಿಸ್ಬಿಟ್ಟು ಊಟ ಮಾಡುವ ಅಂತ ಅಂದ್ಬಿಟ್ಬಿಟ್ರೆ ಬಿಡ್ಕೊಂಡು ಹೇಳ್ತೀನಿ.
ತಂಗಳ ಪೇಟಿಗೆಲ್ಲಿ ಮಡ್ಕೊಳ್ಳೋದು, ಕೊಂಡೋಗೋದು.
ತಂಗಳಪಟ್ಟಲ್ಲಿ ಮಡಿಕೊಂಡು ನಿಕ್ಕರ್ಲಿ ಕೂಗಿಸ್ಕೊಂಡು ಊಟ ಮಾಡಕ್ ಹೊಂಟ್ಬಿಟ್ರೆ ಕುಕ್ಕಾರ ನನಗೆ ಗೊತ್ತಿಲ್ಲ, ನನಗೇನ ಗೊತ್ತು, ಓದೇ ಇಲ್ಲ ನಾನು.
ನಿಕ್ಕಾರಲ್ಲ ಅಣ್ಣ, ಕುಕ್ಕಾರು ಕುಕ್ಕಾರು ನಿಕ್ಕಾರಲ್ಲ. ನೀನ್ ಯಾಕೆ ನಿಕ್ಕಾರು ಅಂತೆ?
ಹಾಕ್ತೀರಾ? ಸತ್ಯವಾಗ್ಲು ಮೋಸ? ಹಾ, ನಿಮಿಷ ಡ್ರಿಂಕ್ಸ್ ಇರಮ್ಮ, ನೀನಲ್ಲ ಬೇಕಾ ಬೇಡವಾ? ಕುಡಿಯಲ್ಲ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ,
ಇದುವರೆಗೆ ಇದುವರೆಗೆ ನೀನು ಮಾಡಿಲ್ಲ.
ಅವ್ನು ಕುಡ್ದೋದಕ್ಕೆ ಇಂಪಾರ್ಟೆಂಟ್ ಇರೋದು.
ಶಿಕ್ಷೆ ಕಮ್ಮಿ ಆಯ್ತದೆ, ಶಿಕ್ಷೆ ಕಮ್ಮಿ ಆಯ್ತದೆ. ನಿಜ ಹೇಳಿದ್ರೆ ಎಲ್ಲರೂ ಜಾಸ್ತಿ ಆಯ್ತದೆ. ಇಲ್ಲಿವರೆಗೂ ಮಾಡೂ ಇಲ್ಲ, ಮುಂದೆ ಬೇಕಾಗಿಲ್ಲ, ಗುರುಪಾದನೂ ಬೇಕಾಗಿಲ್ಲ. ನಮ್ಮ ಜೀವಮಾನದ ಗಂಟ ಕುಡ್ತಾ ಕುಡಿಯಲ್ಲ, ಇಸ್ಪೀಟ್ ಆಡಲ್ಲ, ಕಳ್ತನ ಮಾಡಲ್ಲ, ಸುಳ್ಳು ಹೇಳಲ್ಲ.
ಇನ್ನು ಹಾಕಲ್ಲ ಬಿಡ ಅವನು,
ಹೇಳ ಮೇಲೆ ಕೈ ಹಿಂಗಿರ್ಬೇಕು ಎಲ್ಲರಿಗೂ. ನೋಡಿ ಹಿಂಗೆ ಹಿಂಗೆ ಕೈ ಮುಗಿದು ಹಿಂಗೆ ಮುಂದಕ್ಕೆ ಬರ್ಬೇಕು ಕೈ.
ಇನ್ನು ಹಾಕಲ್ಲ.
ಹಾಗೆ ಇಲ್ಲ ನಾನು ಹಿಂದಕ್ಕೊಂದು ಸ್ವಲ್ಪ ಹೋಗೋಣ ನೋಡೋಣ. ಇಲ್ಲಿ ಏನು ಸ್ವಾಮಿ ನಿಂದು ಯಾವುದು ಚಟ ಇಲ್ಲ? ಏನು ಸ್ವಾಮಿ ಯಾರ ತಾಯಿ ತಂದೆ ಯಾರು ಇಲ್ಲ ಅಂದ್ರೆ ಯಾವ್ದು ಇಲ್ಲ? ಒಂದು ಹಿಮಾಲಯ ಪರ್ವತ ನಿಂದು, ನೀನೇ ಜಾಸ್ತಿ, ನೀನೇ ಜಾಸ್ತಿ ನನಗೆ ಗೊತ್ತು, ಗೊತ್ತು ನನಗೆ ಜಾಸ್ತಿ. ನೀನೇ ನೀನೇ ಹಿಮಾಲು,
ಇಲ್ಲ ಇಲ್ಲ
ನೀನ್ಯಾ ಹಿಮಾಲ ಹಾಕಲ್ಲ ನೀನು? ಕೆನ್ನೆಗಳು ಕೆನ್ನೆಗಳು ಹೇಳ್ತವೆ ನೋಡು, ನಿನ್ಗೆ ಬೇಕಾ ಬೇಡವಾ?
ನಾನು ಹಾಕ್ತೀನಿ, ಇನ್ಮೇಲೆ ಇದು ಹಾಕಲ್ಲ.
ಇದ್ರ ಮೇಲೆ ಪರ್ವತ ಹಾಕಿಯ, ಪರ್ವತ ಪರ್ವತ ಬೇಕಾ? ಆಯ್ತಾ? ಉಣ್ಣಿ ತಿನ್ನಿ ಸಂಪಾದನೆ ಮಾಡಿ ದುಡಿರಿ, ಕುಬೇರಾಗಿ ಬಾಳಿ. ಸೂಟು ಬೂಟು ಯಾಟಾಕ ತಿರ್ಗಾಡಿ ಕೇಳಲ್ಲ ನಾನು. ಇಲ್ಲಿಗೆ ಬರುವಾಗ ಜೋಳಿಗೆ ವೈಟ್ ಬಟ್ಟೆ ಹಿಂಗಿರ್ಬೇಕು. ನಾನು ಕೆಲಸ ಇದ್ದೇನೆ, ಪೆಕ್ಸು ಸೂ ಎಲ್ಲ ತಿರ್ಗಾಡಿರೋನು ನಾನು, ಆಯ್ತಾ? ಆದರೆ ನೀವು ಬೇರೆ ಕಡೆ ಹೋದಾಗ ತಿರ್ಗಾಡಿ, ನಮ್ಮ ಗುರುಮಠಕ್ಕೆ ಬರುವಾಗ ಹಿಂಗಿರ್ಬೇಕು. ಜೋಳಿಗೆ ಕೆಂಕಲ್ಲಿ ಇರಬೇಕು, ಬಟ್ಲಿರ್ಬೇಕು, ಗುಡ್ಡಪ್ಪನಾಗ ಬರಬೇಕು. ಆಮೇಲೆ ಇದೇ ಬಿಡ್ತಿರಲ್ಲ ಈಗ ಗಡ್ಡ ಕೆರೆ ಕಾಸಿಲ್ಲದೆ ಬಿಡೋದು, ಕಾಸಿಲ್ಲದೆ ಬಿಡ್ತಾ ಇರೋದು ಗಡ್ಡೆನ. ಏನೋ ಬೇಕಾ ಇದು? ಬೇಕಾ?
ಬೇಡ, ಬಿಡಲ್ಲ ಬಿಡಿ ಇಲ್ಲಿ.
ಎಲ್ಲರೂ ಗಡ್ಡ ಬಂದು ನಾನು ಮಚ್ಚು ಮಾಡ್ಕೊಂಬಂದು ಕೆದಾಕ್ಬಿಡ್ತೀನಿ ಗಡ್ಡೆ ಸಹಿತ ಇಟ್ಟಕ್ಕೆ. ಏನೋ ಬೇಡವಾ?
ಹಾಂ, ಇರಲಿ ಇರಲಿ.
ಒಳ್ಳೆತನ ನಡೀತೀರಾ? ಶುಕ್ರವಾರ ಸೋಮವಾರ ತಾಯಿ ತಂದೆ ಹೇಳಿದ ಮಾತು ಕೇಳಿ ಸ್ನಾನ ಮಾಡಿ ಮಾಡಿ ಪೂಜೆ ಮಾಡಿ ಈ ಜಗತ್ತನ್ನೇ ಕಾಪಾಡಪ್ಪ, ನಮ್ಗೆ ವಂಶ ಉದ್ಧಾರ ಮಾಡಪ್ಪ, ಎಲ್ಲ ಪ್ರಾಣಿ ಪಕ್ಷಿ ಆದಾಗ ಕಾಪಾಡಪ್ಪ ಜಗದೊಡೆ ಅಂತ ನಾನು ಪೂಜೆ ಮಾಡಿ ನಾಲ್ಕು ಮನೆ ಕೊರೋನೆ ಮಾಡ್ತೀರಾ? ಇದು ಸತ್ಯಕ್ಕೆ ಬದ್ಧ ನಡೀತೀರಾ?
ಇರಿ ಇರಿ ಇರಿ, ಬತ್ತಲಿ ಬೇಡ.
ತಾಯಿ ಸತ್ಯ ಮಾಡು.
ಉಂಡು ಉಂಡು.
ಅಪ್ಪ ನಾವಿಲ್ಲಿ ಹೇಳ್ತೀವಿ, ನಿಮ್ಮೂರ್ಲಿ ಬಂದು ಇದ್ ಕಡೆ ಏನಾರು ಮಾಡ್ತೀವಪ್ಪ, ನನಗೊಂದು ಸೈಟ್ ಕೊಡಿಸ್ಬಿಡಿ, ಗ್ರೈಂಟ್ ಕೊಡಿಸ್ಬಿಡಿ, ಅಲ್ಲೇ ಬಂದು ಇದ್ದು ಬಿಡ್ತೀನಿ
ಮಾಡ್ತೀವಿ. ಲೇಬಕ್ಕೆ ಅದನ್ನೇ ಕೇಳ್ತಾ ಇದ್ದೀರಾ? ಅದನ್ನೇ ಕಣ ಕೇಳ್ತಾ ಇರೋದು.
ಅಷ್ಟೇ. ಕೊಟ್ಬಿಟ್ರೆ ನಾನು ಅಲ್ಲೇ ಇಟ್ಕೋತೀನಿ, ಆಮೇಲೆ ಇವ್ರನ್ನೆಲ್ಲ ನೋಡ್ಕೋತೀನಿ ನಾನು.
పెట్టుకొని ఇట్లా
ಇಲ್ಲಿ ಬಿಡು, ಇಲ್ಲಿ ಶರಣಾರ್ಥಿ ಶರಣಾರ್ಥಿ
ఉండు, ఇట్లా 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 ఇచ్చారు, ఉండు అట్లా పెట్టుకుంటే చెప్పాను.
ಶರಣಾರ್ಥಿ.
ನಂದಿನಿ ಅಂತ ನಂಜನಗೂಡಿಂದ ಬಂದಿರೋದು. ಇಲ್ಲಿ ನಮಗೆ ಬಂದು ಎಲ್ಲ ಅನುಭವ ಆಗಿದೆ. ಮತ್ತು ಈ ಮಾದೇಶ್ವರ ಬೆಟ್ಟ ಬಂದು ಎಲ್ಲ ಒಂದು ಒಳ್ಳೆಯದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಾಲೂರು ಮಠದ ಬುದ್ಧಿಯವ್ರನ್ನ ಮೀಟ್ ಮಾಡಿ ನಮ್ಗೆ ತುಂಬಾ ಧನ್ಯ. ಅವ್ರು ನೋಡಿ ತುಂಬಾ ಸಂತೋಷ ಆಯ್ತು. ಅವರು ತುಂಬಾ ದಾನ ಧರ್ಮ ಎಲ್ಲ ಮಾಡಿದ್ದಾರೆ. ಅವರಿಂದ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಭಕ್ತಾದಿಗಳು ನಡ್ಕೊಂಡು ಇಟ್ಟು ಬುತ್ತಿ ಕಟ್ಕೊಂಡು ನಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ. ಅವ್ರಿಗೆ ಮಹದೇಶ್ವರ ಒಳ್ಳೇದು ಮಾಡಲಿ.
ಕೊಡಗಂಡಳ್ಳಿಯಿಂದ ಬಂದಿದ್ದಾರೆ ಗುರುಗಳೇ.
ಹಾಂ, ಕೊಡಗಿನಿಂದ ಬೇರೆ ಬೇರೆ ಕಡೆಯಿಂದ ಬಂದೆ.
ಸುಮಾರು 30,000 ಜನ ಬಂದಿದ್ದಾರೆ.
3-4 ಸಾವಿರ ಜನ ಬಂದಿದ್ದಾರೆ. ಎಲ್ಲ ಇಟ್ಟು ಬುತ್ತಿ ಕಟ್ಕೊಂಡು ಮಾದಪ್ಪನ ಸೇವೆ ಮಾಡಕ್ಕೆ ಬಂದಿದ್ದಾರೆ.